ಬಿಡ್ರಿ, ಬರ್ಲಿ, ಕಾರ್ ಬರ್ಲಿ, ಬರ್ರಿ, ಬನ್ನಿ, ಬರ್ಲಿ, ಬರ್ತಾರೆ.
ಈ ದಿನ ಎಚ್.ಸಿ. ಮಹದೇವಪ್ಪ ಸಮ್ಮುಖದಲ್ಲಿ ತುಂಬಿದ ಪದವೀಧರರ, ವಿದ್ಯಾವಂತರ, ಬುದ್ಧಿವಂತರ, ಹಿರಿಯ ವಕೀಲರ, ಕಿರಿಯ ವಕೀಲರ, ನನ್ನೆಲ್ಲ ಕಾಂಗ್ರೆಸ್ ಬಂಧುಗಳ ಎಲ್ಲರ ಪರವಾಗಿ ನಾನು ಇವತ್ತು ಈ ಒಂದು ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೀನಿ. ಇವತ್ತು ನಾನೇನಾದ್ರೂ ಈ ವ್ಯಕ್ತಿ ಕಾಂತರಾಜ್ ಇದ್ದಾನೆ ಅಂತ ಹೇಳಿದ್ರೆ, ಕಾಂತರಾಜ್ ಏನು ಸೇವೆ ಮಾಡಿದ್ದಾನೆ ಅಂತ ಹೇಳೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ಸಾಕ್ಷಿ. ಒಬ್ಬ ವ್ಯಕ್ತಿ ನಿಸ್ವಾರ್ಥವಾಗಿ ತಾನು ಸೇವೆನ ಮಾಡಿದ್ರೆ ಯಾವ ರೀತಿ ಅವನಿಗೆ ಜಯ ಸಿಗುತ್ತೆ, ಯಾವ ರೀತಿ ಅವನ್ನ ಜನ ಪ್ರೀತಿಸ್ತಾರೆ ಅಂತ ಹೇಳೋದಕ್ಕೆ ಇವತ್ತಿನ ಒಂದು ಸಮಾರಂಭ ಕಾರಣ. ನಾನು ನಿಜವಾಗ್ಲೂ ಈ ಮಟ್ಟಕ್ಕೆ ನನ್ನನ್ನ ಬಂದು ಆಶೀರ್ವದಿಸ್ತಾರೆ ಅಂತ ಹೇಳೋದು ನಾನು ನಿಜವಾಗ್ಲೂ ಗೊತ್ತಿರಲಿಲ್ಲ. ಕಾರಣ ಏನಂತ ಹೇಳಿದ್ರೆ, ಇವತ್ತು ಮೈಸೂರಿನ ಜನತೆ ಮಾತ್ರ ನನಗೆ ಅಭಿನಂದನೆ ಸಲ್ಲಿಸ್ತಿಲ್ಲ, ಬದಲಾಗಿ ಬಾಬಾ ಸಾಹೇಬರ ಮಣ್ಣಿನಿಂದ, ಮಹಾರಾಷ್ಟ್ರದ ದಾದರಿಂದ ಹಲವಾರು ಜನ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಜಾತಿಯ ಭಾಷಿಕರು, ಎಲ್ಲ ಧರ್ಮದ ಮುಖಂಡರು, ನೊಂದವರು, ದಲಿತರು, ಮಹಿಳೆಯರು ನನ್ನೊಟ್ಟಿಗಿದ್ದೀವಿ ಅನ್ನೋ ಒಂದು ಸಂದೇಶನ ಕೊಟ್ಟಿದ್ದಾರೆ. ನನಗಿವತ್ತು ಕೊಟ್ಟಂತ ಅಭಿನಂದನೆಗಳ ಮಹಾಪೂರ ಬಾಬಾ ಸಾಹೇಬರ ಆಶಯಗಳನ್ನ ಗಟ್ಟಿ ಮಾಡ್ಲಿಕ್ಕೆ, ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನ ಗಟ್ಟಿ ಮಾಡ್ಲಿಕ್ಕೆ ಇವತ್ತು ನನಗೆ ಒಂದು ಮಾರ್ಗಸೂಚಿಯನ್ನು ಹಾಕೊಟ್ಟಿದೆ ಅಂತ ನಾದ್ರೂ ಹೇಳ್ಬೋದು.
ನಾವು ಲೋಕೇಶ್ ಅಂತೇಳಿ, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಹೊಸರಾಮನಹಳ್ಳಿ ಗ್ರಾಮದವರು. ನಾವು ಕಳೆದ 20 ವರ್ಷದಿಂದ ಮೈಸೂರು ವಕೀಲರ ಸಂಘದಲ್ಲಿ ವಕೀಲರ ಕೆಲಸ ಮಾಡ್ತಾ ಇದ್ವಿ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿದ್ದು, ಈಗ ಏನು ಹೊಸದಾಗಿ ಅಸ್ತಿತ್ವಕ್ಕೆ ಬಂದಿದೆ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಘಟಕದ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕಾಂಗ್ರೆಸ್ ಬಂಧುಗಳಿಗೆ ಮತ್ತು ಸಾರ್ವಜನಿಕರಿಗೆ ಏನು ಹೇಳಿ ಬಯಸ್ತೀನಿ ಅಂದರೆ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನು ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದೆ, ಇದಕ್ಕೆ ಪೂರಕವಾಗಿ ನಾವು ಒಂದು ಲೀಗಲ್ ಸೆಲ್ಲಿಂದ, ಕಾನೂನು ಘಟಕದಿಂದ ಸಹಕಾರ ಕೊಡ್ತೀವಿ. ಜೊತೆಗೆ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ SC, ST, OBC ಇದು ಅಲ್ಪಸಂಖ್ಯಾತರಿಗೆ ನಮ್ಮ ಕಾನೂನು ಘಟಕದಿಂದ ಕಾನೂನು ತೊಡಕು ಉಂಟಾದಾಗ ಅಥವಾ ಅವ್ರಿಗೆ ನೋವು ನಲಿವು ಆದಾಗ ಅವ್ರಿಗೆ ಏನು ಸಹಕಾರ ಕೊಡಬೇಕು, ನಮ್ಮ ಕಾನೂನು ಘಟಕದಿಂದ ಅವ್ರಿಗೆ ಹೋರಾಟ ಮಾಡಿ ಅವ್ರಿಗೆ ಯಾವ ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು, ಆ ನಿಟ್ಟಿನಲ್ಲಿ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಕೆಲಸ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮಹಾಜನತೆಗೆ ಹೇಳಲು ಬಯಸ್ತೇನೆ.
ನಮಸ್ತೆ. ಈ ದಿನ ನನಗೆ ಒಂದು ಮೈಸೂರು ಕಾಂಗ್ರೆಸ್ ಕಾನೂನು ಘಟಕದ ನಗರದ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸಂವಿಧಾನವನ್ನು ಎತ್ತಿಡಿಯುವಂತ ಒಂದು ಏನ್ ಘಟಕ ಇದೆ ಅಂದ್ರೆ ಅದು ಮೊದಲು ಬರೋದು ನಮ್ಮ ವಕೀಲರಾಗಿ. ವಕೀಲರು ಏನಿದ್ದಾರೆ ಅವರು ಸಂವಿಧಾನವನ್ನು ಯಾರಿಗೆ ಒಂದು ಕಾನೂನಾತ್ಮಕವಾಗಿ ರಕ್ಷಣೆ ಕೊಡಕ್ಕೆ ಮುಂದಾಗದೆ ನಮ್ದು ಯಾವ ಮೊದಲದು ಒಂದು ಅಂಗ ಅಂದ್ರೆ ಅದು ವಕೀಲರು ಬರ್ತೀವಿ. ಸೊ ಆ ಒಂದು ನಮ್ಗೆ ಕಾನೂನು ಘಟಕಕ್ಕೆ ಈ ದಿನ ನಂಗೆ ಜವಾಬ್ದಾರಿ ಕೊಟ್ಟಂತಹ ಕಾಂತರಾಜ್ ಸರ್ ಇರ್ಬೋದು, ಪ್ರೇಮ್ ಸರ್ ಇರ್ಬೋದು, ತಿಮ್ಮಯ್ಯ ಸರ್ ಇರ್ಬೋದು, ಹಾಗೆ ನಮ್ಮ ಕ್ಷೇತ್ರದ ಹೆಮ್ಮೆಯ ಶಾಸಕರಾದ ನನ್ನ ಅಣ್ಣ ಹರೀಶ್ ಅಣ್ಣರವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನನ್ನ ಮನೆಯವರಾದ ಮಹೇಶ್ ಕುದೇರ್ ಅವರು ನನ್ಗೆ ಸಮಾಜಮುಖಿ ಕೆಲಸವನ್ನು ಮಾಡಕ್ಕೆ ಒತ್ತು ಕೊಟ್ಟು ನನ್ನ ಬೆನ್ನೆಲುಬಾಗಿ ನಿಲ್ಲಿಲ್ಲ ಅಂದ್ರೆ ಈ ರೀತಿ ಒಂದು ನಾನು ಸಮಾಜಮುಖಿ ಕೆಲಸ ಮಾಡೋದಾಗ್ಲಿ ಈ ರೀತಿ ಜವಾಬ್ದಾರಿಗಳ ತಗೊಳಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಮೊದ್ಲು ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ಗೆ ಏನ್ ಜವಾಬ್ದಾರಿ ಪಕ್ಷ ಗುರುತಿಸಿ ನನ್ಗೆ ಕೊಟ್ಟಿದೆ ಅದನ್ನ ಸಮರ್ಪಕವಾಗಿ ನಿಭಾಯಿಸ್ತೀನಿ. ಮತ್ತೆ ಯಾರೇ ನೊಂದಂತಹ ಒಂದು ಕಾನೂನಾತ್ಮಕವಾಗಿ ನೊಂದಂತ ಒಂದು ಜನರಿಗೆ ನಾನು ಸಮರ್ಪಕವಾಗಿ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಇನ್ನೂ ತಮ್ಮೆಲ್ಲರ ಹಿರಿಯರ ಆಶೀರ್ವಾದದೊಂದಿಗೆ ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸಗಳನ್ನ ಮಾಡಕ್ ಇಷ್ಟಪಡ್ತೀನಿ. ಧನ್ಯವಾದಗಳು. ತನುಜ ಮಹೇಶ್.
ಇವತ್ತು ನನ್ನ ಶ್ರೀಮತಿಯವರಾದ ತನುಜಾ ಮಹೇಶ್ ಅವರಿಗೆ ಮೈಸೂರು ನಗರ ಕಾಂಗ್ರೆಸ್ ಮತ್ತು ಗ್ರಾಮಾಂತರ ಕಾಂಗ್ರೆಸ್ ಇದೆರಡೂ ಸೇರಿ ಒಕ್ಕೂಟದಿಂದ, ಅದರಲ್ಲಿ ಮೈಸೂರು ನಗರ ಕಾನೂನು ಘಟಕ ಮತ್ತು ಮೈಸೂರು ಇದು ಜಿಲ್ಲೆ ಏನಿದೆ ಅಲ್ಲಿಂದ ಕಾನೂನು ಘಟಕ, ಅದೆರಡು ಸಂಯುಕ್ತವಾಗಿ ಇವತ್ತೊಂದು ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ಮೈಸೂರು ನಗರ ಕಾನೂನು ಘಟಕದ ವತಿಯಿಂದ ಅವರನ್ನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಆ ನೇಮಕಾತಿಗೆ ಕಾರಣೀಭೂತರಾದ ಸಮಸ್ತ ಜನರು, ನಾಯಕರು ಎಲ್ಲರಿಗೂ ನಾನು ತುಂಬು ಹೃದಯದಿಂದ ನನ್ನ ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಕಳೆದ ಹಲವು ವರ್ಷಗಳಿಂದ ಒಂದು ಆಕಸ್ಮಿಕವಾಗಿ ಏನು ರಾಜಕೀಯ ಕ್ಷೇತ್ರಕ್ಕೆ, ಸಮಾಜಮುಖಿ ಕ್ಷೇತ್ರಕ್ಕೆ ಬಂದಿದ್ದೀವಿ. ಅದನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾನೆ ಇದೀವಿ. ಅದರಲ್ಲಿ ನಾವು ಬಹಳಷ್ಟು ಕೆಲಸಗಳು ಮಾಡಿದೀವಿ. ಅದೆಲ್ಲ ಬಹಳಷ್ಟು ಜನ ಮೈಸೂರಿಗರಿಗೆ ಎಲ್ಲರಿಗೂ ಗೊತ್ತಿದೆ. ನಾವು ಕೋವಿಡ್ ಅಲ್ಲಿ 48 ದಿನ ಮನೇಲಿ ಊಟ ಕೊಡೋದಾಗ್ಲಿ, ಜನರಿಗೆ ಯಾವುದೇ ರೀತಿ ಕಷ್ಟಗಳಿದ್ರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅದಕ್ಕೂ ಶಕ್ತಿ ಮೀರಿ ನಾವೊಬ್ಬ ಸಾಮಾನ್ಯ ಜನರಾಗಿದ್ದು ನಾವು ಶಕ್ತಿ ಮೀರಿ ಸಮಾಜಮುಖಿ ಕೆಲಸಗಳು ಮಾಡ್ತಾ ಇದೀವಿ. ನಾನಾಗ್ಲಿ, ನಮ್ಮ ಮನೆಯವರಾಗ್ಲಿ. ಅವ್ರಿಗೆ ಇವತ್ತು ಒಂದು ಪದವಿ ಸಿಕ್ಕಿರೋದು. ಇದಕ್ ಮುಂಚೆ ಅವ್ರಿಗೆ ಮೈಸೂರು ಮೆಡಿಕಲ್ ಕಾಲೇಜ್ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ಅಲ್ಲಿಂದ ರಾಜ್ಯ ಸರ್ಕಾರದ ವತಿಯಿಂದ ಅವರಿಗೆ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಆಗಿ ನಾಮಿನೇಟ್ ಆಗಿದೆ. ಹರೀಶ್ ಗೌಡ್ರು, ನಮ್ಮ ಶಾಸಕರಾದ ಹರೀಶ್ ಗೌಡ್ರು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ನಾಮಿನೇಟ್ ಮಾಡಿದ್ರು. ಇದು ಎರಡನೇದು, ಇದು ಖುಷಿಯ ಸಂದರ್ಭ. ಕಾನೂನು ಘಟಕದ ವತಿಯಿಂದ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ. ಕಾನೂನು ದೇಶದ ನಡೆಸೋದಕ್ಕೆ ಬಹಳ ಮುಖ್ಯವಾದ ಒಂದು ಅಂಗ. ಆ ಒಂದು ಅಂಗದಲ್ಲಿ ಕಾಂಗ್ರೆಸ್ನಿಂದ ಕಾನೂನು ಘಟಕಕ್ಕೆ ಒಂದು ಉಪಾಧ್ಯಕ್ಷರಾಗಿರೋದು ತುಂಬಾ ಸ್ವಾಗತಾರ್ಹ ನಡೆ. ಅವರು ಇನ್ನೂ ಹೆಚ್ಚಿನ ಕೆಲಸ ಇದ್ರಲ್ಲಿ ಮಾಡ್ಲಿ ಅಂತ ನಾನು ಅವರಿಗೆ ಆಲ್ the best ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.